ಮಾತ್ರ ನಮಗಿಸ್ತಾರೆ ಇನ್ನೂ ಗಂಗಾವತಿ ಸಭೆ ಇದೆ ಗ್ರಾಟಗಿನಲ್ಲಿ ಇವತ್ತು ನಮ್ಮ ಕಾರ್ಯಕ್ರಮ ಇರಲಿಲ್ಲ ಆದ್ರೂ ಸಹ ಅನಿರೀಕ್ಷಿತವಾಗಿ ಬಂದಂತ ಸಂದರ್ಭದಲ್ಲಿ ನಮ್ಮೆಲ್ಲ ಭಾರತೀಯ ಜನತಾ ಪಾರ್ಟಿ ನಮ್ಮೆಲ್ಲ ಪಕ್ಷದ ಕಾರ್ಯಕರ್ತರು ಇವತ್ತು ದೊಡ್ಡ ಸಂಖ್ಯೆಯಲ್ಲಿ ಇತ್ತು ಬಂದಿದ್ದೀರಿ ನಮ್ಮ ಬಸವರಾಜ್ ಜಡೇಶ್ವರ್ ಅವರ ಅಭಿಮಾನಿಗಳು ಕೂಡ ದೊಡ್ಡ ಸಂಖ್ಯೆ ತಾವಿದ್ದೀರಿ ಜನಾರ್ದನ್ ಜನಾರ್ದನ್ ರೆಡ್ಡಿ ಅವರು ಸಹ ನಮ್ಮ ಬಿಜೆಪಿ ಅಭ್ಯರ್ಥಿ ಡಾಕ್ಟರ್ ಬಸವರಾಜ್ ಅವರ ಪರವಾಗಿ ಒಬ್ಬ ವಾರ್ತನಲ್ಲಿ ಭಾಗವಹಿಸಿದ್ದಾರೆ ನಾನು ಈ ಸಂದರ್ಭದಲ್ಲಿ ಒಂದು ಮಾತನಾಡೋದಕ್ಕೆ ಇಷ್ಟಪಡ್ತೇನೆ ಇವತ್ತು ಕಾಟಿಗೆಗೆ ಬರ್ಬೇಕಂತ ಸಂದರ್ಭ ಇರಲಿಲ್ಲ ಆದ್ರೆ ಯಾರಿವತ್ತು ಈ ಕ್ಷೇತ್ರದ ಕನಕಗಿರಿ ಕ್ಷೇತ್ರದ ನಾಯಕ ನರೇಂದ್ರ ಮೋದಿಜಿ ಅವ್ರ ಬಗ್ಗೆ ಅವ್ರ ಹೆಸರು ಹೇಳೋದಕ್ಕೂ ಇಷ್ಟಪಡೋದಿಲ್ಲ ಮಾಡೋದಿಲ್ಲ ಏನು ದುರಂಕಾರದಿಂದ ನರೇಂದ್ರ ಮೋದಿಜಿ ಅವರ ಕಪಾಳ ಅಂತ ಅಂತೇಳಿ ದುರಂಕಾರದಿಂದ ಮಾತನಾಡಿದ್ದಾನೆ ಆ ದುರಂಕಾರವನ್ನ ಅವನ ಸೊಕ್ಕನ್ನ ಕಿತ್ತು ಅಡುಗಿಸಬೇಕು ಅವನ ಸೊಕ್ಕನ್ನ ಮುರಿಬೇಕು ಹಾಗಾಗಿ ಕಾಡ್ಗಿಗೆ ಬಂದು ಇವತ್ತು ಕ್ಷೇತ್ರದ ಶಾಸಕರಿಗೆ ಅವನ ನಿಮ್ಮ ಮುಂದೆ ಯಾವತ್ತೂ ಕೂಡ ಉಸಿರು ಎತ್ತಬಾರ್ದು ನರೇಂದ್ರ ಮೋದಿ ಬಗ್ಗೆ ಆ ರೀತಿ ಆಗ್ಬೇಕು ಅಂತ ಹೇಳಿದ್ರೆ ಅವನ ದುರಂಕಾರ ಸೊಕ್ಕು ಮುರಿಬೇಕು ಅಂತ ಹೇಳಿದ್ರೆ ಏಳನೇ ತಾರೀಕು ಲೋಕಸಭಾ ಚುನಾವಣೆ ನಡೀತಾ ಇದೆ ಭಾರತೀಯ ಜನತಾ ಪಾರ್ಟಿ ಅಭ್ಯರ್ಥಿ ಡಾಕ್ಟರ್ ಬಸವರಾಜ್ ಅವರು ಕನಿಷ್ಠ ಒಂದೂವರೆ ಎರಡು ಲಕ್ಷ ಅಂತರದಲ್ಲಿ ಇವತ್ತು ಕೊಪ್ಪಳ ಲೋಕಸಭಾ ಕ್ಷೇತ್ರದ ಗೆದ್ದು ಬರಬೇಕು ಅದಕ್ಕೋಸ್ಕರ ಇಲ್ಲಿರ್ತಕ್ಕಂಥ ಪ್ರತಿಯೊಬ್ಬ ಕಾರ್ಯಕರ್ತರು ಏಳನೇ ತಾರೀಕಿನ ಮತದಾನ ಆಗ್ತದೆ ಬೆಳಗ್ಗೆ ಬೆಳಗ್ಗೆ ಏಳು ಗಂಟೆಯಿಂದ ಇವತ್ತು ನಮ್ಮ ತಾಯಂದ್ರನ ನರೇಂದ್ರ ಮೋದಿಜಿ ಯೋಜನೆಗಳ ಏನು ಫಲಾನುಭವಿಗೊಳಿದ್ದಾರೆ ಅವರೆಲ್ಲರೂ ಕೂಡ ಕಡೆ ಸಾಕಷ್ಟು ಬಿಸಿಲಿದೆ ಬೆಳಗ್ಗೆ ಹನ್ನೊಂದು ಗಂಟೆ ಒಳಗಡೆ ಅತಿ ಹೆಚ್ಚು ಬಿಜೆಪಿ ಮತದಾರನ್ನ ಮತಗಟ್ಟೆಗೆ ಕರ್ಕೋಬಂದು ತಾವೆಲ್ಲರೂ ಕೂಡ ಮತವನ್ನು ಹಾಕಿಸ್ಬೇಕು ಆ ಮನವಿಯನ್ನು ಮಾಡೋಕ್ಕೆ ಬಂದಿದ್ದೇನೆ ಇವತ್ತು ರಾಜ್ಯದಲ್ಲಿರ್ತಕ್ಕಂಥ ಇವತ್ತು ಆ ಒಂದು ಶಾಸಕನಿಗೆ ಸಚಿವನಿಗೆ ಯಾವ ರೀತಿ ಉತ್ತರ ಕೊಡಬೇಕು ಅಂತ ಹೇಳಿದ್ರೆ ಒಂದೂವರೆ ಲಕ್ಷ ಲೀಡನ್ನ ಬಿಜೆಪಿಗೆ ಬಸವಾಜರು ಕೊಡ್ಸೋದ್ರ ಮೂಲಕ ಅವರು ಎನ್ನೆ ಎರಡು ಕೆನ್ನೆಗೂ ಕೂಡ ನೀವು ಕಪೋಳ ಭಕ್ಷವನ್ನು ನೀವು ಮಾಡಬೇಕು ಅವರ ಎರಡಕ್ಕೆಲ್ಲವೂ ಕೂಡ ಕಪಾಳ ಮೋಕ್ಷ ಮಾಡುವ ಮುಖೇನ ನರೇಂದ್ರ ಮೋದಿ ಜರ ಕೈಯನ್ನು ಬಲಪಡಿಸಬೇಕಾಗಿದೆ ಇವತ್ತು ರಾಜ್ಯದಲ್ಲಿರ್ತಕ್ಕಂಥ ರಾಜ್ಯದಲ್ಲಿರ್ತಕ್ಕಂಥ ಏ ಬಾಟ ವಿಪ ರಾಜ್ಯದಲ್ಲಿರ್ತಕ್ಕಂಥ ಇವತ್ತೇನು ಕಾಂಗ್ರೆಸ್ ಸರ್ಕಾರ ಇದೆ ಈ ಕಾಂಗ್ರೆಸ್ ಪಕ್ಷ ಆರುವ ದೀಪ ಹಾಗೆ ಜೋರಾಗಿ ಉರಿಯುತ್ತದೋ ಅದೇ ರೀತಿ ಕಾಂಗ್ರೆಸ್ ಪಕ್ಷದ ಮುಖಂಡರುತ್ತ ಹಾರಾಡ್ತಾ ಇದ್ದಾರೆ ಯುವ ಕಾಂಗ್ರೆಸ್ ಪಕ್ಷ ಹಾರಾಡ್ತಾ ಇದ್ದಾರೆ ಜೂನ್ ನಾಲ್ಕನೇ ತಾರೀಕು ಮತ ಎಣಿಕೆ ಆದ್ಮೇಲೆ ಗೊತ್ತಾಗ್ತದೆ ಈ ಕಾಂಗ್ರೆಸ್ ಪಕ್ಷದ ಪುಂಗಿ ಕರ್ನಾಟಕ ರಾಜ್ಯ ನಡೆಯೋದಿಲ್ಲ ಕಾಂಗ್ರೆಸ್ ಪಕ್ಷದ ಪುಂಗಿ ಈ ರಾಜ್ಯದಲ್ಲಿ ನಡೆಯೋದಿಲ್ಲ ಇವತ್ತು ಕೊಪ್ಪಳ ಲೋಕಸಭಾ ಕ್ಷೇತ್ರ ಇರ್ಬೋದು ನಮ್ಮ ಕನಕಗಿರಿ ವಿಧಾನಸಭಾ ಕ್ಷೇತ್ರದ ಪ್ರಜ್ಞಾವಂತ ಮತದಾರ ಇರ್ಬೋದು ರಾಜ್ಯದ ಎಲ್ಲ ಪ್ರಜ್ಞಾವಂತ ಮತದಾರರು ತೀರ್ಮಾನ ಮಾಡಿದ್ದಾರೆ ದೇಶದಲ್ಲಿ ಮತ್ತೊಮ್ಮೆ ಮತ್ತೊಮ್ಮೆ ನರೇಂದ್ರ ಮೋದಿ ಜಿಯವರು ಮೂರನೇ ಬಾರಿ ಪ್ರಧಾನಮಂತ್ರಿ ಆಗೋದನ್ನ ದೇಶದ ಯಾವುದೇ ಶಕ್ತಿಗಳು ತಡೆಯೋದಕ್ಕೆ ಸಾಧ್ಯ ಇಲ್ಲ ದೇಶದ ಯಾವುದೇ ದುಷ್ಟಶಕ್ತಿಗಳು ತಡೆಯೋದಕ್ಕೆ ಸಾಧ್ಯ ಇಲ್ಲ ಯಾರಿವತ್ತು ಬಿಜೆಪಿಗೆ ಅನ್ಯಾಯ ಮಾಡಿ ಇವತ್ತು ಆ ಸಿಗಿಲ್ಲ ಅಂತೇಳಿ ಹೋಗಿದಾರೋ ಅವರು ಕೂಡ ತಕ್ಕ ಉತ್ತರವನ್ನು ಲೋಕಸಭಾ ಚುನಾವಣೆಗೆ ಕೊಡಬೇಕಾಗಿದೆ ಸಾಕಷ್ಟು ಸಮಯ ಆಗಿದೆ ನಾನು ಈ ರಾಜ್ಯ ಕಂಡಂತ ಅಪ್ರತಿಮ ರೈತ ನಾಯಕ ಸನ್ಮಾನ ಬಿ ಎಸ್ ಯಡಿಯೂರಪ್ಪ ಅವರ ಪರವಾಗೂ ಸಹ ನಿಮ್ಮೆಲ್ಲರೂ ಕೂಡ ಕೈ ಜೋಡಿಸಿ ವಿನಾಂಕ ಮಾಡ್ತೇನೆ ಈ ರಾಜ್ಯದಲ್ಲಿ ಇರ್ತಕ್ಕಂಥ ಕಾಂಗ್ರೆಸ್ ದುಷ್ಟ ಸರ್ಕಾರಕ್ಕೆ ಬುದ್ಧಿ ಕಲ್ಪಿಸಬೇಕು ಅಂತ ಹೇಳಿದ್ರೆ ಎಲ್ಲ ಇಪ್ಪತ್ತೆಂಟು ಕ್ಷೇತ್ರಗಳು ಗೆಲ್ಲಬೇಕು ಇವತ್ತು ಕೊಪ್ಪಳ ಕೂಡ ಒಂದೂವರೆ ಎರಡು ಲಕ್ಷ ಅಂತರದಲ್ಲಿ ಗೆಲ್ಲಬೇಕು ತಾವೆಲ್ಲರೂ ಕೂಡ ಇರ್ತಕ್ಕಂಥದನ್ನು ಎರಡು ದಿನ ಮಾತ್ರ ಹಗಲು ರಾತ್ರಿ ನಮ್ಮ ಅಭ್ಯರ್ಥಿ ಡಾಕ್ಟರ್ ಬಸವರಾಜ್ ಪರ್ವ ಹೋಗಿ ಕೆಲಸನ ಮಾಡೋದ್ರ ಮೂಲಕ ಅವ್ರನ್ನ ಆಶೀರ್ವಾದ ಮಾಡಬೇಕು ಅಂತ ಅಂತೇಳಿ ತಮ್ಮೆಲ್ಲರೂ ಕೂಡ ಮತ್ತೊಮ್ಮೆ ಕೈ ಜೋಡಿಸಿ ಪ್ರಾರ್ಥನೆ ಮುಗಿಸ್ತಾ ಇದ್ದೇನೆ ದಯವಿಟ್ಟು ಬಸ್ಸಿಗೆ ಹೋಗೋಕೆ ಅವಕಾಶ ಮಾಡಿಕೊಂಡೆ ಸಾಕಷ್ಟು ಸಮಯ ಆಗಿದೆ ಬಲೋ ಭಾರತ್ ಪತಾಕಿ ಬಲೋ ಭಾರತ್ ಸ್ವತಾಕಿ ಜೈ ಶ್ರೀರಾಮ್ ಜೈ ಜೈ ಶ್ರೀರಾಮ್ ಬಲೋ